ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಹಿರಿಯ ಗಾಯಕ ಜೊತೆಗೆ Aparna ಅವರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತಹ ವೈ ಕೆ ಮುದ್ದುಕೃಷ್ಣ ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಅತ್ಯಂತ ಕಹಿ ಗಳಿಗೆಗೆ ನಾವೆಲ್ಲ ಸಾಕ್ಷಿಯಾಗಿದ್ದೀವಿ. ಆ, ಮಾಧ್ಯಮ ಲೋಕಕ್ಕೆ ಬರೋರಿಗೆ ಇವತ್ತಿಗೂ ಮಾದರಿ ಯಾರು ಅಂತ ಕೇಳಿದ್ರೆ ಮೊದಲನೇ ಹೆಸರು, ಮುಂಚೂಣಿಯ ಹೆಸರು ಅದು Aparna. ನೀವು ಕಂಡಂತಹ ಅಪರ್ಣಾರ ಬಗ್ಗೆ ನಮಗೆ ಹೇಳೋದಾದ್ರೆ?
ನನಗೆ Aparna ಅವರು ಸುಮಾರು ಮೂವತ್ತು ವರ್ಷಗಳಿಗಿಂತಲೂ ಹೆಚ್ಚಿನ ಪರಿಚಯ.
ಹ್ಮ್
ಅವರು ಏಳು ಕವಲಲ್ಲಿದ್ದಾಗ, ಅವ್ರ ತಂದೆ ನಾರಾಯಣ ಸ್ವಾಮಿಯರ ಪತ್ರಿಕೋದ್ಯಮದಲ್ಲಿದ್ದಾಗಲೂ ಕೂಡ ಅವ್ರ ಪರಿಚಯ. ಮಸಣದ ಹೂವು ಸಿನಿಮಾದಲ್ಲಿ ಮೊಟ್ಟ ಮೊದಲಿಗೆ ಚಲನಚಿತ್ರದಲ್ಲಿ ಪಾತ್ರ ಮಾಡಿದಾಗ ಅವರು ಪುಟ್ಟಣ್ಣ ಕಣಗಾಲ್ ಅವರ ಅಧ್ಯಕ್ಷ ನಿರ್ದೇಶನದಲ್ಲಿ, ಆವಾಗ ಅವರ ಅಗಾಧವಾದ ಪ್ರತಿಭೆಯನ್ನು ಗುರುತಿಸಿ ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ನಿರ್ದೇಶಕನಾಗಿ ಬಂದಾಗ ಎಲ್ಲ ಕಡೆಯೂ ಉತ್ಸವಗಳು ಶುರು ಮಾಡಿದ್ವಿ. ಹಂಪಿ ಫೆಸ್ಟಿವಲ್ಲು, ಕದಂಬೋತ್ಸವ, ಕಿತ್ತೂರು ಉತ್ಸವ, ಕರಾವಳಿ ಉತ್ಸವ, ಹೊಯ್ಸಳೋತ್ಸವ, ಗಡಿನಾಡು ಉತ್ಸವ, ಮೈಸೂರು ದಸರಾ, ಈ ಎಲ್ಲ ಕಾರ್ಯಕ್ರಮಗಳಲ್ಲೂ Aparna ಅವರು ಇಲ್ದಲೇ ಕಾರ್ಯಕ್ರಮ ನಡೀತಾನೇ ಇರಲಿಲ್ಲ. ಎಲ್ಲ ಪ ಕಾರ್ಯಕ್ರಮಗಳು ಜನ ಸೇರ್ತಿದ್ದದ್ದು, ಅರ್ಧ ಜನ ಸೇರ್ತಿದ್ದದ್ದು Aparna ಆ ನಿರೂಪಣಾ ಶೈಲಿ ಇತ್ತಲ್ಲ, ಅದನ್ನು ನೋಡಿಕೊಂಡು. ಹಾಗೆ ಎರಡು ಸಾವಿರದ ಮೂರರಲ್ಲಿ ನಾನು ಸುಗಮ ಸಂಗೀತ ಪರಿಷತ್ತನ್ನು ಹುಟ್ಟಾಕಿ ಇದುವರೆಗೂ ಸುಮಾರು ಹದಿನೆಂಟು ರಾಜ್ಯ ಮಟ್ಟದ ಸಮ್ಮೇಳನಗಳು ಮಾಡಿದ್ದೀವಿ. ಅದು ಕರ್ನಾಟಕದಲ್ಲದೆ ಮುಂಬೈ, ಡೆಲ್ಲಿ, ನೋಯ್ಡಾ, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಸಮ್ಮೇಳನ ಮಾಡುವಾಗ Aparna ಇಲ್ಲದೆ ನಾವು ಯಾವ ಕಾರ್ಯಕ್ರಮವೂ ಮಾಡ್ತಾ ಇರಲಿಲ್ಲ. ಕಾರಣ ಇಷ್ಟೇ, ಅಲ್ಲಿ ಬರ್ತಕ್ಕಂಥ ಕಲಾವಿದರು, ಕವಿಗಳು, ಅದು ಡಾಕ್ಟರ್ ಜಿ ಎಸ್ ಎಸ್ಸು, ಕಣ್ವಿ ಅವರು, ವೆಂಕಟೇಶ್ ಮೂರ್ತಿ, ಲಕ್ಷ್ಮಣ್ ಭಟ್ರು, ನಿಸಾರ್ ಅಹಮದ್ದು, ಲಕ್ಷ್ಮಣರಾವು, ವ್ಯಾಸರಾವು, ದೊಡ್ಡರಂಗೇಗೌಡರು, ಇಂಥ ಕವಿಗಳ ಜೊತೆ ಅನಂತ ಸ್ವಾಮಿಯವರು, ಅಶ್ವತ್ಥು, ಶಿವಮೊಗ್ಗ ಸುಬ್ಬಣ್ಣ, ನಾನು, ನರಸಿಂಹನಾಯ್ಕು, ಶ್ರೀನಿವಾಸ್ ಉಡುಪ, ಕಿಕ್ಕೇರಿ ಕೃಷ್ಣಮೂರ್ತಿ, ರತ್ನಮಾಲ ಪ್ರಕಾಶ್, ಮಾಲತಿ ಶರ್ಮಾ, ಬಿ ಆರ್ ಛಾಯಾ, ಇಂಥ ಗಾಯಕ ಗಾಯಕ ಗಾಯಕಿಯರ ಪಡೆನೇ ಅಲ್ಲಿ ಇದ್ದರೂ ಕೂಡ ಹತ್ತು ಸಾವಿರ ಜನ ಒಂದು ಒಂದು ಸಮ್ಮೇಳನಕ್ಕೆ ಸೇರಿದರೆ ಅದರಲ್ಲಿ ಐದು ಸಾವಿರ ಜನ Aparna ಬ ನಿರೂಪಣೆ ಕೇಳಕ್ಕೆ ಬರ್ತಾಯಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಜನಾಕರ್ಷಣೆಯ ಒಂದು ನೆಪಕ್ಕೆ ನೆಪ ಕೂಡ ನಾವು ಇಟ್ಕೊಂಡು Aparna ಅವರೇ ನಿರೂಪಣೆ ಮಾಡಬೇಕು. Aparna ಅವರು ನೀವು ಹೆಸರನ್ನ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಿದ ತಕ್ಷಣ ಜನ ಬಂದು ಸೇರ್ತಾಯಿದ್ರು.
ಹ್ಮ್
ಅವ್ರಿಗೆ ನಮಗಿಂತ ಜಾಸ್ತಿ ಜನ ಅವ್ರ ಅವ್ರ ಜೊತೆ ಮುಗಿಬೀಳ್ತಾಯಿದ್ರು, ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ, ಅವ್ರ ಜೊತೆ ಮಾತಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಕಾರಣ ಅಂದರೆ Aparna ಭಾಷಾ ಶೈಲಿ, ಭಾಷಾ ಪ್ರಯೋಗದ ಒಂದು ಶಕ್ತಿ ಇತ್ತಲ್ಲ ಅವರಿಗೆ.
ಹ್ಮ್ ಹ್ಮ್
ಕನ್ನಡ ನಾಡಿನಲ್ಲಿ ನಾನು ಯಾವಾಗಲೂ ನೆನಪು ಮಾಡ್ಕೊಳ್ತೇನೆ Aparna ಅವ್ರ ಬಗ್ಗೆ.
ಹ್ಮ್
ಈಗ ನೀವು ಹೇಳಿದ್ರಿ, ಕನ್ನಡ ನಾಡಿನಲ್ಲಿ ಸ್ಪಷ್ಟವಾಗಿ ಕನ್ನಡವನ್ನು ಉಚ್ಚಾರಣೆ ಮಾಡ್ತಕ್ಕಂಥ, ಸ್ಪಷ್ಟವಾಗಿ ಮಾತಾಡ್ತಕ್ಕಂಥ ಶಕ್ತಿ ಇದ್ದಿದ್ದು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ. ಅದು ಬಿಟ್ಟರೆ ನೀವು ಹೇಳಿದಾಗ ನಾನು ಒಪ್ತೀನಿ, Aparna ಅವರು ಇಡೀ ನಿರೂಪಣಾ ಕ್ಷೇತ್ರಕ್ಕೆ ಒಂದು ಆಯಾಮ, ಒಂದು ಘನತೆಯನ್ನು, ಗೌರವವನ್ನು, ಈ ಮಣ್ಣಿನ ಆ ಸೊಗಡನ್ನು ಒಂದು ಇಡೀ ಪ್ರಪಂಚಕ್ಕೆ ಬಿತ್ತಕ್ಕಂಥ ಒಂದು ಭಾಷಾ ಬಳಕೆಯ ಪ್ರಯೋಗವನ್ನು ಮಾಡ್ತಂಥವರಲ್ಲಿ Aparna ಅವರು. ನಿರೂಪಣಾ ಕ್ಷೇತ್ರದಲ್ಲಿ ಭಾಳ ಜನ ಬಂದು ಹೋದರು, ನಾವೆಲ್ಲ ನೋಡಿರ್ಗ.
ಹ್ಮ್
ಅದು ಸಂಧ್ಯಾ ಆಕಾಶವಾಣಿ ಉದ್ಘೋಷಕರೇ ನಿರೂಪಕರಾಗಿ ಆ ಕಾಲದಲ್ಲಿ ಕೈ ಬರ್ತಾಯಿದ್ರು. ಮಾಲತಿ ಶರ್ಮಾ ಅವರು, ಸಂಧ್ಯಾ ಕುಮಾರ್ ಅವರು, ಆಮೇಲೆ ವತ್ಸಲ ಮೋಹನ್ ಅವರು, ನಮ್ಮ ಹರೀಶ್ ನಾಗರಾಜ್ ಅಂತವರು, ಆ ಕಲಾದೇಗುಲ ಶ್ರೀನಿವಾಸು, ಇವರೆಲ್ಲ ನಿರೂಪಣಾ ಕ್ಷೇತ್ರದಲ್ಲಿ ಬಂದರೂ ಕೂಡ ನಾನು ಸಂಸ್ಕೃತಿ ಇಲಾಖೆಯಲ್ಲಿದ್ದಾಗ ಒಂದು ಶಿಬಿರ ಮಾಡಿದೆ ನಿರೂಪಕರಿಗೆ.
ಹ್ಮ್ ಹ್ಮ್
ಆ ಶಿಬಿರದ ಜವಾಬ್ದಾರಿನ ವಹಿಸ್ಕೊಂಡಂಥವರು Aparna ಅವರು.
right right right
Aparna ಅವರ ಒಂದು ಒಂದು ಗರಡಿಯಲ್ಲಿ ತುಂಬ ಜನ ಬೆಳೆದರು ಅವಾಗ.
okay right sir
ಆಮೇಲೆ Aparna ಇಲ್ಲದೇ ಯಾವ ಕಾರ್ಯಕ್ರಮನೂ ಮಾಡಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ಕೂಡ ನಾವು ಬಂದ್ವಿ.
right sir right sir
ದುರಾದೃಷ್ಟವಶಾತ್ ಇತ್ತೀಚಿನ ಒಂದು ಒಂದೊಂದೂವರೆ ವರ್ಷ, ಎರಡು ವರ್ಷಗಳಲ್ಲಿ ಅವರಿಗೆ ಈ ಅನಾರೋಗ್ಯ, ಇಂಥ ಒಂದು ಸ್ಥಿತಿ ಬರುತ್ತೆ ಅಂತ ನಾವು ಎಣಿಸಿರಲಿಲ್ಲ.
okay ವೆರಿ ವೆರಿ unfortunate sir, ದುರ್ದೈವದ ಸಂಗತಿ.
ಸುಮಾರು ಏಳೆಂಟು ತಿಂಗಳೇ.
Thank you thank you Public T V ಜೊತೆಗೆ ಮಾತಾಡಿದ್ದಕ್ಕೆ. ಇದು ವೈ ಕೆ ಮುದ್ದು ಕೃಷ್ಣ ಅವರು Aparna ಅವ್ರನ್ನ ಕಂಡಂತಹ ಬಗೆ ಬಗೆ ತಿಳಿಸ್ತಾ ಇದ್ರು.